ಆ ಥರ ನಮ್ಮ ಶೈಲೇಂದ್ರಣ್ಣವರ ನೇತೃತ್ವದಲ್ಲಿ ಇವತ್ತು ಎಲೆಕ್ಷನ್ ನಡೆದಿದೆ. ಮುಂದೆನೂ ಅಷ್ಟೇ ನಮ್ಮ ಶೈಲೇಂದ್ರಣ್ಣವರ ನೇತೃತ್ವದಲ್ಲಿ ಅವರು ಯಾವ ಥರ ಮಾರ್ಗದರ್ಶನವಾಗಿ ಏನು ಹೇಳ್ಕೊಡ್ತಾರೋ ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಈ ಒಂದು ಅಧ್ಯಕ್ಷ ಕಾರಣ ನಮ್ಮ ಈ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸಣ್ಣವರ ಕೃಪಾಶೀರ್ವಾದದಿಂದ ಇವತ್ತು ನಾನು ಅಧ್ಯಕ್ಷ ಆಗಿದ್ದೀನಿ. ಅವರ ಬೆಂಬಲ, ಅವರ ಸಹಕಾರ ನಮ್ಗೆ ಯಾವತ್ತೂ ಇರಬೇಕು ಅಂತ ನಾವು ಅವ್ರ ಹತ್ರ ಕೇಳ್ಕೊಂತೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಒಂದ್ರನಹಳ್ಳಿ ಮಾಜಿ ಅಧ್ಯಕ್ಷರಾದ ಮಂಜಣ್ಣ ಮತ್ತು ನಮ್ಮ ಆತ್ಮೀಯರಾದಂಥ ಏನು ಅರ್ಜುನಂಗೆ ಬೆಂಬಲವಾಗಿರುವ ಅರ್ಜುನ ಕೃಷ್ಣಂಗೆ ಈಗ ಸಾರಥಿ ಅಂತ ನಮ್ಮ ಶೈಲೇಂದ್ರಣ್ಣವರು ಸಾರಥಿ ಆದರೆ ನಮ್ಮ ರವಿಯಣ್ಣ ನಮಗೆ ಬೆಂಬಲ ಕೊಟ್ಟು ನನಗೆ ಸಹಕಾರ ಕೊಟ್ಟಾರೆ. ಅದರಲ್ಲೂ ನಮ್ಮ ಹಿರಿಯರಾದ್ರೆ ನಮ್ಮ ಗಂಗಾಧಣಿಯ, ಆಮೇಲೆ ನಮ್ಮ BT Ramachandrappa ಅವರು, ಆಮೇಲೆ ಶ್ರೀನಿವಾಸ್ ಮೆಳೆಕತ್ನೂರು ಶ್ರೀನಿವಾಸು, ಆಮೇಲೆ ಟೈಲರು ಹನುಮಂತರಾಜು, ಆಮೇಲೆ ನಮ್ಮ ಜಬಿ ಅಣ್ಣ, ನಮ್ಮ ಸೂಲ್ಕುಂಟೆ ಆಂಜಿಮೂರ್ತಿ, ಆಮೇಲೆ ಅಗ್ರಾರ್ ನವೀನ್ ಕುಮಾರು, ಆಮೇಲೆ ಲೀಲಾಮೂರ್ತಣ್ಣ, ಇವರು ಇನ್ನು ಆಮೇಲೆ ಗಂಗಣ್ಣನವರು, ಆಮೇಲೆ ಲಕ್ಷ್ಮಣ್ ಮಾಜಿ ಅಧ್ಯಕ್ಷರು, ಸರ್ವ ಸದಸ್ಯರು. ಅದರಲ್ಲೂ ನಮಗೆ ಜಾಸ್ತಿ ಆದ್ಯತೆ ಅಂದರೆ ನಮ್ಮ ರವಿ ಅಣ್ಣ ಮತ್ತು ನಮ್ಮ ಮಂಜಣ್ಣ, ನಮ್ಮ ಶೈಲೇಂದ್ರಣ್ಣ ಮತ್ತು ಗಂಗರಾಜಣ್ಣವರು. ನಿನ್ನೆಯಿಂದಂತೂ ಆಪ್ರೇಷನ್ನು ಕಾಂಗ್ರೆಸ್ ಮಾಡಾಕ್ಬಿಟ್ರು. ಅದರಿಂದ ಒಳ್ಳೇದಾಗೈತೆ, ನಂಗೆ ಒಳ್ಳೇದು ಮಾಡವ್ರೆ. ಇವ್ರ ನೇತೃತ್ವದಲ್ಲಿ ನಾನು ಜೊತೆಲಿ ಇರ್ತೀನಣ್ಣ. ಎಲ್ಲರಿಗೂ ನಿಮ್ಗೆಲ್ಲರಿಗೂ ವಂದನೆಗಳು. ಜೈ ಭಾರತ್ ಮಾತಾ ಕಿ.